Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಕೆತ್ತು. ಒಂದು ವರ್ಷಕ್ಕೆ 11 ಕೋಟಿ ರೂಪಾಯಿ ಸಂಬಳ, ಅಮೆರಿಕದಲ್ಲಿ ಅತ್ಯುತ್ತಮ ಸೌಲಭ್ಯಗಳನ್ನು ಒಳಗೊಂಡ ಜೀವನ, ಫೇಸ್ಬುಕ್, ಗೂಗಲ್ ರೀತಿಯ ಅತಿದೊಡ್ಡ ಟೆಕ್ ಕಂಪನಿಯಲ್ಲಿ ಕೆಲಸ, ಇದನ್ನೆಲ್ಲ ಕೇಳಿದ್ರೆ ಯಾರಿಗಾದ್ರೂ ಅಬ್ಬಾ ಎಂತ ಲೈಫ್ ಅನ್ಸುತ್ತೆ ಅಲ್ವಾ? ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಭಾರತೀಯ ಮೂಲದ ಟೆಕ್ಕಿಯೊಬ್ಬರು ತನ್ನ ಜೀವನ ನರಕವಾಗಿದೆ, ಮುಂದೆ ದಾರಿ ಕಾಣ್ತಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕೈ ತುಂಬ ಸಂಬಳ, ಇರೋಕೆ ಮನೆ, ಒಳ್ಳೆಯ ಜೀವನ ನಡೆಸೋಕೆ ಬೇಕಾದಷ್ಟು ದುಡ್ಡು, ಇಷ್ಟೆಲ್ಲ ಇದ್ರೂ ಯಾಕೆ ಜೀವನ ನರಕ ಆಯಿತು? ಅಚ್ಚರಿ ಅನ್ಸುತ್ತೆ ಅಲ್ವಾ? ಹಾಗಾದ್ರೆ ಏನಿದು ನರಕ ಯಾತನೆಯ ಕತೆ? ಅಮೆರಿಕದ ಕನಸು ಬೆನ್ನತ್ತಿ ಹೋದ ಭಾರತೀಯರ ಸ್ಥಿತಿ ಯಾಕೆ ಹೀಗಾಗಿದೆ? ಈ ಎಲ್ಲದರ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ.
ರೆಡಿಟ್ನಲ್ಲಿ ಭಾರತೀಯ ಟೆಕಿ ಪೋಸ್ಟ್, ಮುಂದೆ ಏನು ಅನ್ನೋದೇ ಪ್ರಶ್ನೆ.
32 ವರ್ಷದ ಭಾರತೀಯ ಟೆಕ್ಕಿ ಉದ್ಯೋಗಿಯೊಬ್ಬರು ರೆಡ್ಡಿಟ್ ಸಾಮಾಜಿಕ ಮಾಧ್ಯಮದಲ್ಲಿ ಇತ್ತೀಚೆಗಷ್ಟೇ ಅಮೆರಿಕದಲ್ಲಿ ಜೀವನ ಕಟ್ಟಿಕೊಳ್ಳಲು ಆಗುತ್ತಿಲ್ಲ, ಮುಂದೆ ಏನು ಅನ್ನೋ ಶೀರ್ಷಿಕೆಯಡಿ ಒಂದು ಪೋಸ್ಟ್ ಹಾಕಿದ್ದರು. ಕಳೆದ 10 ವರ್ಷಗಳಿಂದ ಅಮೆರಿಕದಲ್ಲೇ ವಾಸವಾಗಿರುವ ಇವರು ಹಾಗೂ ಇವರ ಪತ್ನಿ ಇಬ್ಬರು FAANG ಅಂದರೆ ಫೇಸ್ಬುಕ್, ಅಮೆಜಾನ್, ಆಪಲ್, ನೆಟ್ಫ್ಲಿಕ್ಸ್, ಗೂಗಲ್ನಂತಹ ಜಗತ್ತಿನ ಟಾಪ್ ಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರಿಬ್ಬರ ವಾರ್ಷಿಕ ಸಂಬಳ ಒಟ್ಟು $1.35 ಮಿಲಿಯನ್, ಅಂದ್ರೆ ನಮ್ಮ ಭಾರತದ ರೂಪಾಯಿಗಳಲ್ಲಿ ಸುಮಾರು 11 ಕೋಟಿ ರೂಪಾಯಿಗೂ ಜಾಸ್ತಿ. ಕಂಪನಿಯು ಕೊಡುವ ಷೇರು, ಬೋನಸ್, ಅಲೋಯನ್ಸ್ ಎಲ್ಲವನ್ನು ಸೇರಿಕೊಂಡು ಇಷ್ಟು ಸಂಬಳ ಆಗುತ್ತೆ. ಕಂಪನಿಯ ಷೇರು ಬೆಲೆ ಜಾಸ್ತಿ ಆದಂಗೆ ಇವರ ಗಳಿಕೆಯಲ್ಲೂ ಜಾಸ್ತಿ ಆಗುತ್ತೆ. ಅಂದ್ರೆ ಗಂಡ ಹೆಂಡತಿ ಇಬ್ಬರು ಸೇರಿ ಪಡೆಯುವ ಒಟ್ಟು ಸಂಬಳದ ಆಧಾರದ ಮೇಲೆ ತಿಂಗಳಿಗೆ ಸುಮಾರು 90 ಲಕ್ಷ ರೂಪಾಯಿ ಆಗುತ್ತೆ. ಒಳ್ಳೆಯ ಗಳಿಕೆ ಇದ್ರೂ ಕೂಡ ಅವರ ಪೋಸ್ಟ್ ನಲ್ಲಿ ಬರೆದ ಮಾತುಗಳು ನಿಜಕ್ಕೂ ಆಘಾತಕಾರಿ. ಹೊರಗಿನಿಂದ ನೋಡಿದರೆ ನಮ್ಮ ಜೀವನ ಅದ್ಭುತವಾಗಿ ಕಾಣುತ್ತೆ, ಆದರೆ ಒಳಗೊಳಗೆ ನಾವು ಸಂಪೂರ್ಣ ಕುಸಿದು ಹೋಗ್ತಿದ್ದೇವೆ, ನಮ್ಮ ಜೀವನ ನರಕವಾಗಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ.
ಇಂಥ ಸ್ಥಿತಿಗೆ ಏನು ಕಾರಣ? ಸಂಬಳದ ಜೊತೆಗೆ ಒತ್ತಡ ಎಷ್ಟು?
ಪೋಸ್ಟ್ ಹಾಕಿದ ವ್ಯಕ್ತಿಯ ಸಂಬಳ ವರ್ಷಕ್ಕೆ $4 ಲಕ್ಷ, ಅಂದ್ರೆ ಸುಮಾರು 3.3 ಕೋಟಿ ರೂಪಾಯಿ. ಆದರೂ ಅವರ ಕೆರಿಯರ್ ಒಂದೇ ಹಂತದಲ್ಲಿ ನಿಂತು ಬಿಟ್ಟಿದೆ. ಈ ವರ್ಷ ಅವರಿಗೆ ಕಂಪನಿಯಲ್ಲಿ ಕೆಟ್ಟ ಪರ್ಫಾರ್ಮೆನ್ಸ್ ರಿವ್ಯೂ ಸಿಕ್ಕಿದೆ. ಹಾಗೆ ಅಮೆರಿಕದಲ್ಲಿ ಉದ್ಯೋಗ ಮಾಡೋಕೆ ಅವಶ್ಯವಾಗಿರುವ H1B visa ಕೂಡ ಅಪಾಯದಲ್ಲಿದೆ. ಅಮೆರಿಕದಲ್ಲಿ ಉಳಿಯುವುದೇ ಅನುಮಾನ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅವರ ಹೆಂಡತಿಯ ಕಥೆಯು ಇದಕ್ಕಿಂತಲೂ ಭಿನ್ನವಾಗಿಲ್ಲ.
ಗಂಡನಿಗಿಂತಲೂ ಹೆಂಡತಿಯು ಅತಿ ಹೆಚ್ಚು ಸಂಬಳ ಪಡೆಯುತ್ತಿದ್ದಾರೆ. ಫೇಸ್ಬುಕ್ನ ಮಾತೃ ಸಂಸ್ಥೆ ಮೆಟಾದಲ್ಲಿ ಡೇಟಾ ಸೈನ್ಸ್ ಮ್ಯಾನೇಜರ್ ಆಗಿರುವ ಅವರಿಗೆ ಸಂಬಳ ವರ್ಷಕ್ಕೆ $9.5 ಲಕ್ಷ, ಅಂದ್ರೆ ಸುಮಾರು ₹7.8 ಕೋಟಿ. ಆದರೆ ಅವರ ಕೆಲಸ ಮಾಡುವ ಜಾಗದಲ್ಲಿ ವಿಪರೀತ ಒತ್ತಡ ಸೃಷ್ಟಿಯಾಗ್ತಿದೆ. ಅದರ ಜೊತೆಗೆ ಆತಂಕ, ಖಿನ್ನತೆ ಹಾಗೂ ರಕ್ತಹೀನತೆಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳು ಬಾಧಿಸುತ್ತಿವೆ. ಅಷ್ಟೇ ಅಲ್ಲ, ಹಲವು ಸರ್ಜರಿಗಳಿಗೂ ಅವರು ಒಳಗಾಗಿದ್ದಾರೆ. ಇಷ್ಟೆಲ್ಲ ಹಣ, ಐಷಾರಾಮಿ ಜೀವನವಿದ್ದರೂ ನೆಮ್ಮದಿ ಇಲ್ಲದ ಈ ದಂಪತಿ ಈಗ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಹಂತದಲ್ಲಿದ್ದಾರೆ. ತಮ್ಮ ಹತಾಶೆಯನ್ನು ತೋಡಿಕೊಂಡಿರುವ ಅವರು ಪೋಸ್ಟ್ನಲ್ಲಿ, ನಾವೀಗ ಮುಂದೆ ಏನು ಮಾಡಬೇಕು? ಅಮೆರಿಕದಲ್ಲಿ ನಮ್ಮ ಕೆರಿಯರ್ ಹಾಳಾಗಿದೆ. ನನ್ನ ಹೆಂಡತಿಯ ಆರೋಗ್ಯ ಹದಗೆಟ್ಟಿದೆ. ಇಷ್ಟೆಲ್ಲ ಹಣವಿದ್ದರೂ ಬದುಕು ಶೂನ್ಯ ಅನಿಸ್ತಾ ಇದೆ. ನಾನೇನು ತಪ್ಪು ಮಾಡುತ್ತಿದ್ದೇನೆ ಎಂದು ತಿಳಿಯುತ್ತಿಲ್ಲ. ದಯವಿಟ್ಟು ಸಲಹೆ ಕೊಡಿ ಎಂದು ಜನರಿಂದ ಸಲಹೆ ಕೋರಿದ್ದಾರೆ.
ಸಿಂಗಾಪುರಕ್ಕೆ ವಲಸೆಯ ಪ್ಲಾನ್, ಭಾರತದಲ್ಲಿ ನೆಲೆಸೋದೆ ಅಂತಿಮ ಹಂತ.
ಈಗ ಈ ದಂಪತಿಯು ಟೆಕ್ ಪಾಸ್ ಕಾರ್ಯಕ್ರಮದ ಮೂಲಕ ಸಿಂಗಾಪುರಕ್ಕೆ ಹೋಗಿ ಅಲ್ಲಿ ಕೆಲಸ ಮುಂದುವರಿಸುವ ಆಯ್ಕೆಯ ಕಡೆ ಮುಖ ಮಾಡಿದ್ದಾರೆ. ಹಾಗೆ ಕೆಲವು ವರ್ಷಗಳ ನಂತರ ಸಿಂಗಾಪುರದಿಂದ ಭಾರತಕ್ಕೆ ವಾಪಸ್ ಬಂದು ನೆಲೆಸುವ ಯೋಜನೆ ಮಾಡಿದ್ದಾರೆ. ಟೆಕ್ಕಿ ಹಂಚಿಕೊಂಡ ಪೋಸ್ಟ್ಗೆ ನೂರಾರು ಜನರು ಪ್ರತಿಕ್ರಿಯಿಸಿದ್ದಾರೆ. ಹಲವು ಮಂದಿ ಹತ್ತಾರು ಉಪಯುಕ್ತ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವರು ಇಷ್ಟೆಲ್ಲ ಇದ್ರೂ ಯಾಕೆ ಯೋಚನೆ, ಆರಾಮಾಗಿರಿ ಎಂದಿದ್ದಾರೆ. ಕೆಲವರಿಂದ ಟೀಕೆಗಳು ಕೂಡ ವ್ಯಕ್ತವಾಗಿವೆ. ಪೋಸ್ಟ್ಗೆ ಪ್ರತಿಕ್ರಿಯಿಸಿರುವ ಒಬ್ಬರು, ನೀವಿಬ್ಬರು ಒಂದು ದೊಡ್ಡ ಬ್ರೇಕ್ ತೆಗೆದುಕೊಳ್ಳಬೇಕು. ಜೀವನದ ಸಣ್ಣ ಸಣ್ಣ ಖುಷಿಗಳನ್ನ ಆನಂದಿಸುವುದನ್ನ ಕಲಿಬೇಕು. ಕೆರಿಯರ್ನಲ್ಲಿ ನೀವು ಈಗಾಗಲೇ ಸಾಧಿಸಬೇಕಾದದನ್ನ ಸಾಧಿಸಿದ್ದೀರಿ. ಈಗ ಆರೋಗ್ಯದ ಕಡೆ ಗಮನ ಕೊಡಿ ಎಂದಿದ್ದಾರೆ. ಮತ್ತೊಬ್ಬರು, ನಿಮ್ಮ ಬಳಿ ಇರೋ ಹಣದಲ್ಲಿ ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಾದರೂ ಅದ್ಭುತವಾಗಿ ಬದುಕಬಹುದು. ದಯವಿಟ್ಟು ನಿಮ್ಮ ಕೆಲಸದ ಕೆಟ್ಟ ರೇಟಿಂಗ್ಸ್ ಬಗ್ಗೆ ಚಿಂತೆ ಮಾಡುವುದನ್ನ ಬಿಡಿ. ನಿಮಗೆ ಬೇಕಿರುವುದು ಒಂದು ಸುದೀರ್ಘ ವಿಶ್ರಾಂತಿ ಎಂಬ ಸಲಹೆ ಕೊಟ್ಟಿದ್ದಾರೆ. ಬಹಳಷ್ಟು ಕಮೆಂಟ್ಗಳಿಗೆ ಆ ಟೆಕ್ಕಿಯು ಪ್ರತಿಕ್ರಿಯಿಸುತ್ತಿದ್ದಾರೆ. ಆದರೆ ಈಗ ಮೂಲ ಪೋಸ್ಟ್ ರೆಡಿಟ್ ನಲ್ಲಿ ಡಿಲೀಟ್ ಆಗಿದೆ. ಒಟ್ನಲ್ಲಿ ಸ್ನೇಹಿತರೆ, ಈ ಪೋಸ್ಟ್ ಮತ್ತು ಅವರ ಅನುಭವಗಳಿಂದ ನಮಗೆ ತಿಳಿಯೋದೇನು? ಹಣ, ದೊಡ್ಡ ಸಂಬಳ, ಐಷಾರಾಮಿ ಜೀವನವೇ ಎಲ್ಲವೂ ಅಲ್ಲ. ಸಂಪತ್ತಿನ ಜೊತೆಗೆ ಮಾನಸಿಕ ಶಾಂತಿ ಮತ್ತು ದೈಹಿಕ ಆರೋಗ್ಯ ಕೂಡ ದೊಡ್ಡ ಸಂಪತ್ತೆ. ಈ ದಂಪತಿಯ ನಿರ್ಧಾರದ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ? ಅವರ ಜಾಗದಲ್ಲಿ ನೀವಿದ್ದಿದ್ರೆ ಏನ್ ಮಾಡ್ತಿದ್ರಿ? ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.